ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಪರಿಶಿಷ್ಟ ಜಾತಿ ಜನಗಣತಿಯ ಎರಡನೇ ಹಂತದ ಅವಧಿ ಮುಗಿದಿದ್ದು ಶೇಕಡ ಎಂಬತ್ತೈದರಷ್ಟು ನೋಂದಣಿಯಾಗಿದೆ. ಉಳಿಕೆ ಇರುವ ಕೋಲಾರ ಜಿಲ್ಲೆಯಲ್ಲಿ ಯಾರೂ ಈ ಐತಿಹಾಸಿಕ ಜನಗಣತಿಯಿಂದ ತಪ್ಪಿ ಹೋಗಬಾರದೆಂಬ ಜವಾಬ್ದಾರಿಯಿಂದ, ಮಹತ್ವಾಕಾಂಕ್ಷೆಯಿಂದ ಜಿಲ್ಲಾಡಳಿತ ಮತ್ತು ಸರ್ಕಾರ ಕಟ್ಟುನಿಟ್ಟಿನ ನಿರ್ದೇಶನದಂತೆ ಸಿಬ್ಬಂದಿ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸುತ್ತಿದೆ. ಕೋಲಾರ ಜಿಲ್ಲೆಯ ವಿವಿಧ ದಲಿತ ಸಂಘಟನೆಗಳ ಮುಖಂಡರುಗಳು, ಸಮುದಾಯಗಳ ಮುಖಂಡರುಗಳು ಸಹಕರಿಸಬೇಕೆಂದು ಸಮಾಜ ಕಲ್ಯಾಣ ಇಲಾಖೆ ಕೋಲಾರ ಜಿಲ್ಲೆ ಜಂಟಿ ನಿರ್ದೇಶಕರಾದ ಎಂ ಶ್ರೀನಿವಾಸನ್ ಮನವಿ ಮಾಡಿದ್ದಾರೆ. ಕೋಲಾರ ನಗರದ ಸಮಾಜ ಕಲ್ಯಾಣ ಇಲಾಖೆ ಕಚೇರಿಯಲ್ಲಿ ಜಂಟಿ ನಿರ್ದೇಶಕರ ನೇತೃತ್ವದಲ್ಲಿ ವಿವಿಧ ದಲಿತ ಸಂಘಟನೆಗಳ ಮುಖಂಡರುಗಳು ಹಾಗೂ ಎಸ್ಸಿ ಜನಾಂಗದ ವಿವಿಧ ಮುಖಂಡರುಗಳ ಸಭೆಯನ್ನುದ್ದೇಶಿಸಿ ಅವರು ಮಾತನಾಡಿದರು. ಇನ್ನು ಈ ಸಭೆಯಲ್ಲಿ ದಲಿತ ಸಂಘಟನೆಗಳ ಹಿರಿಯ ಮುಖಂಡರಾದ ಟಿ ವಿಜಯಕುಮಾರ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಹಾಗೂ ಬಿಜೆಪಿ ಮುಖಂಡರಾದ ಬೆಳಗಾನಹಳ್ಳಿ ಮುನಿವೆಂಕಟಪ್ಪ, ಡಾಕ್ಟರ್ ಎಂ ಚಂದ್ರಶೇಖರ್, ಪಂಡಿತ್ ಮುನಿವೆಂಕಟಪ್ಪ, ಬಹುಜನ ಚಳವಳಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಸಂಗಸಂದ್ರ ವಿಜಯಕುಮಾರ್, ದಸಂಸ ಮುಖಂಡರಾದ ಆರೋಹಳ್ಳಿ ರವಿ, ಪುರಸಭಾ ಮಾಜಿ ಸದಸ್ಯರಾದ ಲಾಲ್ ಬಹದ್ದೂರ್ ಶಾಸ್ತ್ರಿ, ಮಾವಳ್ಳಿ ಶಂಕರ್ ಬಣದ ಜಿಲ್ಲಾಧ್ಯಕ್ಷರಾದ ಗಾಂಧಿನಗರ ಶ್ರೀರಂಗ, ಕೋಲಾರ ಜಿಲ್ಲಾ ಬೋವಿ ಯುವ ಸಂಘದ ಜಿಲ್ಲಾಧ್ಯಕ್ಷ ಮುನಿರಾಜು, ಕಲಾವಿದರಾದ ವೆಂಕಟಾಚಲಪತಿ, ಸುಬ್ರಹ್ಮಣಿ, ವೇಮ್ಗಲ್ ಮುರಳಿ ಸೇರಿದಂತೆ ಐವತ್ತಕ್ಕೂ ಹೆಚ್ಚು ಮುಖಂಡರುಗಳು ಈ ಸಭೆಯಲ್ಲಿ ಭಾಗವಹಿಸಿದ್ದರು. Kittandur Venkatram, Punch T V news, Kolar.
ಸಂಬಂಧ ಇಲ್ಲ. ನಾಳೆನೇ ನಲವತ್ತೆಂಟು ಗಂಟೆಯಲ್ಲಿ ಆಧಾರ ಬರುತ್ತೆ. ಇನ್ನೂ ನಮಗೆ ಸಾಕಷ್ಟು ನಾಲ್ಕೈದು ದಿವಸ ಕಾಲಾವಕಾಶ ಇದೆ. ನಾಳೆ ಮಾಡ್ತಕ್ಕಂಥ ಕೆಲಸನ ಮಾಡ್ತಾನೆ. ತಹಸೀಲ್ದಾರ್ ಈಗಲಾಗಿ ಹೋಗ್ತೀನಿ ಅಂದರೆ ಯಾವ ತಹಸೀಲ್ದಾರ್ ಈ ನಂಬರ್ ತೊಳ್ಕೊತೀರಿ, ನಾನು ನಂಬರ್ ಕೊಡ್ತೀನಿ, ಆ ಕೆಲಸವನ್ನು ಮಾಡಿಕೊಡ್ತಕ್ಕಂಥದ್ದು ಕೆಲಸನ ಮಾಡಿಕೊಡ್ತೇನೆ.
ನನ್ನ ಹೆಸರು ಎಂ ಶ್ರೀನಿವಾಸನ್, ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ. ಈಗೇನು ನಾನು ಸದಸ್ಯ ಕಾರ್ಯದರ್ಶಿ ಏನು ಈಗ ಗೌರವಾನ್ವಿತ ನ್ಯಾಯಮೂರ್ತಿ ಡಾಕ್ಟರ್ ಎಚ್ ಎನ್ ನಾಗಮೋಹನ್ ದಾಸ್ ಏಕಸದಸ್ಯ ವಿಚಾರಣಾ ಆಯೋಗ ಪರಿಶಿಷ್ಟ ಜಾತಿ ಸಮ ಜಾತಿಗಳ ಸಮಗ್ರ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು, ಇದನ್ನು ಮಾನ್ಯ ಘನ ಸರ್ಕಾರವು ಈ ಒಂದು ಸಮೀಕ್ಷೆಯನ್ನು ನಡೆಸಬೇಕು ಅಂತೇಳಿ ಮಾನ್ಯ ಆಯೋಗದ ಮೂಲಕ ನಮಗೆ ದಿನಾಂಕ ಐದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೇಳು ಐದು ಇಪ್ಪತ್ತೈದರವರೆಗೂ ಮನೆ ಮನೆ ಭೇಟಿ ಮಾಡಬೇಕು, ಸಮೀಕ್ಷೆಯನ್ನು ನಡೆಸಬೇಕು, ಪರಿಶಿಷ್ಟ ಜಾ ಜಾತಿಗಳ ಸಮಗ್ರ ಒಂದು ಸಮೀಕ್ಷೆ ಆಗಬೇಕು, ಗಣತಿ ಆಗಬೇಕು ಅಂತೇಳಿ ಮಾರ್ಗದರ್ಶನ ನೀಡಿತ್ತು. ಅದರಂತೆ ಮತ್ತು ಈ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ನಮಗೆ ವಿಶೇಷ ಸಭೆಗಳ ಮೂಲಕ ನಮಗೆ ಆ ಗಣತಿಯಲ್ಲಿ ಬಿಟ್ಟೋಗಿರ್ತಕ್ಕಂಥವ್ರು ಕೂಡ ಸಮೀಕ್ಷೆಯಲ್ಲಿ ಪಾಲುದಾರ ಆಗಬೇಕು ಅಂತ ಒಂದು ನಮಗೆ ನಿರ್ದೇಶನ ಇತ್ತು. ಮತ್ತು ಇಪ್ಪತ್ತ್ಮೂರನೇ ತಾರೀಕು ಆನ್ಲೈನ್ ಮೂಲಕ ಅವರು ಕೂಡ ತಮ್ಮ ಘನತೆಯಲ್ಲಿ ಪಾಲ್ಗೊಳ್ಳಬೇಕು ಅಂತಕ್ಕಂಥ ಒಂದು ನಿರ್ದೇಶನ ಇತ್ತು. ಆದರೆ ದಿನಾಂಕ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ನಿರ್ದೇ ಏನು ಆಯೋಗ ಹಾಗೂ ಇಲಾಖೆಯ ಹಿರಿಯ ಅಧಿಕಾರಿಗಳ ಮೂಲಕ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಸಿ ಇ ಒ ಮತ್ತು ಇಡೀ ಏನು ಜಿಲ್ಲಾ ಸ ಏನು ಸಮನ್ವಯ ಸಮಿತಿಗೆ ಒಂದು ನಿರ್ದೇಶನ ಕೊಡ್ತು. ಈಗಾಗಲೇ ಗಣತಿಯ ಒಂದು ಮೂಲ ಹಂತದಲ್ಲಿ ಒಂದು ಸಣ್ಣ ಪುಟ್ಟ ಬದಲಾವಣೆಗಳಿಂದ ನಿಧಾನಗತಿಯಲ್ಲಿ ಸಾಗ್ತಾ ಇರೋ ಹಿನ್ನೆಲೆಯಲ್ಲಿ ಸಮೀಕ್ಷೆಯಲ್ಲಿ ಯಾರೂ ಕೂಡ ಈ ಸಮೀಕ್ಷೆಯಿಂದ ಹೊರಗೆ ಉಳಿಬಾರ್ದು ಸಂಬಂಧಪಟ್ಟವ್ರದ್ದು ಅಂತಕ್ಕಂಥದ್ದು ಹೇಳಿ ಮತ್ತೊಮ್ಮೆ ನಮಗೆ ಈ ಮನೆ ಮನೆ ಭೇಟಿ ಅಂತಕ್ಕಂಥ ಒಂದು ಏನು ಸಮೀಕ್ಷೆ ಇದೆಯಲ್ಲ, ಅದು ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಮತ್ತು ಎರಡು ಇಪ್ಪತ್ತಾರು, ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟು ಈ ಮೂರು ದಿನಾಂಕಗಳಂದು ನಮಗೆ ವಿಶೇಷ ಸಭೆಗಳ ಮೂಲಕ, ಶಿಬಿರಗಳ ಮೂಲಕ ನಮಗೆ ಮತಗಟ್ಟೆಗಳ ವ್ಯಾಪ್ತಿಯಲ್ಲಿ ಅಲ್ಲಿ ಉಳಿದಿರತಕ್ಕಂಥವರು, ಮನೆಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಇಲ್ಲದೇ ಇರತಕ್ಕಂಥವರು ಅಥವಾ ದೂರದ ಊರುಗಳಿಗೆ ವಲಸೆ ಹೋಗಿರ್ತಕ್ಕಂಥವರು ಮತ್ತು ಮಾಹಿತಿ ಲಭ್ಯತೆ ಇರತಕ್ಕಂಥವರು, ಬೇರೆ ಕಡೆ ನಾವು ಹೋಗಿರ್ತಕ್ಕಂಥವ್ರು, ಇಂಥವ್ರು ಎಲ್ಲರೂ ಕೂಡ ಮತ್ತೊಮ್ಮೆ ಅವಕಾಶ ಕೊಡಬೇಕಂತೇಳಿ ನಾವು ಮತ್ತೊಮ್ಮೆ ಆ ಮೂರು ದಿನಗಳ ಕಾಲ ಪಾಲ್ಗೊಳ್ಳಬೇಕು ಅಂತಕ್ಕಂಥ ಈ ವಿಶೇಷ ಶಿಬಿರಗಳನ್ನು ಏರ್ಪಡಿಸಿರ್ತಕ್ಕಂಥದ್ದು. ಜೊತೆಗೆ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ನಮಗೆ ಆನ್ಲೈನ್ ಮೂಲಕ, ನಾವು ಆನ್ಲೈನಲ್ಲೂ ಕೂಡ ಈಗಾಗಲೇ ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇದ್ದೇವೆ. ಆನ್ಲೈನ್ ಮೂಲಕ ಕೂಡ ಅವರು ಅವರ ಒಂದು ಏನು ಏನು ಈ ಸಮೀಕ್ಷೆಗೆ ಸಂಬಂಧಪಟ್ಟಂಥ ಜಾತಿ ಆಗ್ಬೋದು, ಮೂಲ ಜಾತಿ ಆಗ್ಬೋದು, ಅವರ ಕಸುಬು ಆಗ್ಬೋದು, ಉದ್ಯೋಗ ಆಗ್ಬೋದು, ಸಾಮಾಜಿಕ ಶೈಕ್ಷಣಿಕವಾಗಿ ಅವ್ರಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಈ ಸಮೀಕ್ಷೆಯಲ್ಲಿ ಏನು ಪರಿಶಿಷ್ಟ ಜಾತಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥವರು ಮಾಡ್ತಕ್ಕಂಥದ್ದು, ನೋಂದಣಿ ಮಾಡ್ಕೊಳ್ತಕ್ಕಂಥದ್ದು. ಈ ಮನೆ ಮನೆ ಭೇಟಿ ಸಂದರ್ಭದಲ್ಲಿ ನಾವು ಯಾಕೆ ಮನೆ ಮನೆಗೆ ಭೇಟಿ ಅಂತ ನಾವು ಹೇಳ್ತೀವಿ ಅಂತ ಹೇಳಿದ್ರೆ, ನಾವು ಬೇರೆ ಬೇರೆ ವರ್ಗಗಳು ಮತ್ತು ಇರ್ತಕ್ಕಂಥ ಮಧ್ಯದಲ್ಲಿ ಕೂಡ ಈ ಒಂದು ಜನಾಂಗ ಇರ್ಬೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ಆ ಪ್ರಕ್ರಿಯೆಯಿಂದ ಹೊರಗುಳಿಬಾರದು ಅಂತ ಮನೆ ಮನೆಗೆ ಹೋಗಿ ಅವರು ತಾವು ಈ ಒಂದು ಜಾತಿಯ ಸಮೀಕ್ಷೆಗೆ ಒಳಪಡುತ್ತೀರ ಇರ್ತೀರಂತಕ್ಕಂಥ ನಿಟ್ಟಿನಲ್ಲಿ ಮನೆ ಮನೆ ಭೇಟಿಯಾಡ್ತಕ್ಕಂಥದ್ದು. ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಸಾಕಷ್ಟು ಬಾರಿ ಏನು ಹಿಂದೆ ಕೂಡ ನಮ್ಮ ಏನು ಸಮುದಾಯದ ಮುಖಂಡರುಗಳನ್ನು ಕುರಿತು ಕರೆದು ಸಭೆಯನ್ನು ನಡೆಸಿದ್ದಾರೆ. ಮತ್ತು ಜೊತೆಗೆ ಮೊನ್ನೆ ಇಷ್ಟು ಇತ್ತೀಚೆಗಷ್ಟೇ ಅವರು ಕೂಡ ಪ್ರೆಸ್ ಮೀಟ್ ಮಾಡಿ ಎಲ್ಲರೂ ಕೂಡ ಪತ್ರಿಕೆಗಳ ಮೂಲಕ ಮತ್ತು ತಿಳಿಸಿದ್ದಾರೆ, ಈ ರೀತಿ ನೀವು ಕೂಡ ಎಲ್ಲರೂ ಕೂಡ ಪಾಲ್ಗೊಳ್ಳಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಬೆಳಗ್ಗೆಯೂ ಸಹ ನಮ್ಮ ಎಲ್ಲ ಅಧಿಕಾರಿ ವರ್ಗದವನ್ನು ಸಂಬಂಧಪಟ್ಟಂಥ ಸಿಬ್ಬಂದಿಯನ್ನು ಕರೆಸಿ ತಾಕೀತು ಮಾಡಿರ್ತಕ್ಕಂಥದ್ದು. ಪ್ರತಿಯೊಬ್ಬರೂ ಕೂಡ ಯಾರನ್ನು ಬಿಡದೆ ಯಾರನ್ನು ಕೂಡ ಈ ಒಂದು ಪ್ರಕ್ರಿಯೆ ವಂಚಿತರಾಗದಂತೆ ನೀವು ಎಚ್ಚರ ವಹಿಸಬೇಕು ಅಂತೇಳಿ ತಾಕೀತನ್ನು ಮಾಡಿದ್ದಾರೆ. ಮತ್ತು ನಿಮಗೂ ಕೂಡ ಬೆಳಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಎ ಡಿ ಸಿ ಅವರ ಮುಖಾಂತರ ಮತ್ತು ಜಿಲ್ಲಾ ಪಂಚಾಯತ್ ಜಿಲ್ಲಾ ಒಂದು ಆಡಳಿತ ವತಿಯಿಂದ ಅವರು ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಈಗಾಗಲೇ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎರಡು ಸಾವಿರದ ಹನ್ನೊಂದಕ್ಕೆ ಸಂಬಂಧಪಟ್ಟಂಥ ನಾಲ್ಕು ಲಕ್ಷ ಅರವತ್ತೈದು ಸಾವಿರ ಜನಸಂಖ್ಯೆ ಇತ್ತು. ಮತ್ತು ಈಗ ಪ್ರೊಜೆಕ್ಷನ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾಲ್ಕು ಲಕ್ಷ ತೊಂಬತ್ತ್ಮೂರು ಸಾವಿರದಷ್ಟು ಅಂದಾಜು ಪ್ರೊಜೆಕ್ಟೆಡ್ ಏನು ಜಾತಿ ಅಂದರೆ ಜನಾಂಗ ಇರತಕ್ಕಂಥದ್ದು, ಮತ್ತು ಮೂರು ಲಕ್ಷ ಐವತ್ನಾಲ್ಕು ಸಾವಿರ ಕುಟುಂಬಗಳಿರ್ತಕ್ಕಂಥದ್ದು. ಅದರಲ್ಲಿ ನಮ್ಮ ಪರಿಶಿಷ್ಟ ಜಾತಿಗೆ ಈ ಪರಿಶಿಷ್ಟ ಜನ ಇರ್ತಕ್ಕಂಥದ್ದು ಒಂದು ಲಕ್ಷ ಏಳು ಸಾವಿರದಿಂದ ಒಂದು ಲಕ್ಷ ಐದು ಕುಟುಂಬಗಳು ಇದೆ ಅಂತಕ್ಕಂಥ ನಾವು ಅಂದಾಜು ಮಾಡಿ ಆ ಕುಟುಂಬಗಳೆಲ್ಲ ಕೂಡ ನಾವು ಅದನ್ನು ಸಮೀಕ್ಷೆ ನಡೆಸಬೇಕು ಅಂತಕ್ಕಂಥದ್ದು.
ಈ ನಿಟ್ಟಿನಲ್ಲಿ ಒಂದು ಕುಟುಂಬಕ್ಕೆ ನಾವು ನಾಲ್ಕು ಪಾಯಿಂಟ್ ಆರು ಎಂಟು ಜನಸಂಖ್ಯೆ ಅಂದರೆ ಒಂದು ಕುಟುಂಬ ಅಂದರೆ ನಾವು ಏನಂತ ಪ ಆ ಕುಟುಂಬದ ಗಾತ್ರ ಅಂತ ಹೇಳ್ತೀವಿ, ಆ ಕುಟುಂಬದ ಸೈಜು ಅಂತ ಹೇಳ್ತೀವಿ. ಆ ಕುಟುಂಬ ಒಂದು ಕುಟುಂಬ ಅಂತ ನಾವು ಪರಿಗಣನೆ ತಗೋಬೇಕು ಅಂತ ಹೇಳಿದ್ರೆ ನಾಲ್ಕು ಪಾಯಿಂಟ್ ಆರು ಅಥವಾ ನಾಲ್ಕು ಪಾಯಿಂಟ್ ಆರು ಎಂಟು ಜನ ಇದ್ದರೆ ಅದೊಂದು ಕುಟುಂಬ ಅಂತ ಮಾಡಿರ್ತಕ್ಕಂಥದ್ದು. ಅಂದರೆ ಒಂದು ನಾವೆಲ್ಲಾದರೂ ಒಂದು ಬೌಂಡ್ರಿ ಅಂತ ಹಾಕ್ಕೊಂಡು ಇಷ್ಟಿದೆ ನಾವು ಮಾಡಲೇಬೇಕು ಅಂತಕ್ಕ ನಿಗದಿದೆ ನಾವು ಈ ರೀತಿ ಮಾಡ್ಕೊಂಡಿರ್ತಕ್ಕಂಥದ್ದು. ಆಲ್ಮೋಸ್ಟ್ ನಮ್ಮದು ಈಗಾಗಲೇ ಗಣತಿ ಕಾರ್ಯ ಒಂದು ಶ್ರೀನಿವಾಸಪುರ ಮತ್ತು ಮುಳಬಾಗಲಲ್ಲಿ ಹೆಚ್ಚಾಗಿ ಮಾಲೂರಲ್ಲಿ ನಡೆದಿದೆ. ಜೊತೆಗೆ ನಮ್ಮ ಏನು ಕೋಲಾರ ಮತ್ತು ಕೆ ಜಿ ಎಫ್ ತಾಲೂಕಲ್ಲಿ ಇದು ಅರ್ಬನ್ನು ನಗರ ಪ್ರದೇಶ ಆಗಿರೋದ್ರಿಂದ ಕೆಲವು ವಲಸೆ ಹೋಗ್ತಾ ಇರ್ತಕ್ಕಂಥದ್ರಲ್ಲ, ಕೆಲವು ಮನೆಯಲ್ಲಿ ನಿಧಾನ ಮಂದಗತಿಯಲ್ಲಿ ಆಗ್ತಾ ಇರೋದ್ರಿಂದ మన ಜಿಲ್ಲಾಧಿಕಾರಿಗಳು ಬೆಳಗ್ಗೆ ಎಲ್ಲ ಅಧಿಕಾರಿಗಳನ್ನು ಕೂಡ ಕರೆದು ಪಿ ಡಿಯಿಂದ ಹಿಡಿದು ಕಮಿಷನರಿಂದ ಹಿಡಿದು ಎಲ್ಲರೂ ಎಲ್ಲ ಅಧಿಕಾರಿಗಳನ್ನು ಸಹಾಯದಿಂದ ಕರೆದು ಈ ರೀತಿ ಮಾಡಲೇಬೇಕು, ಯಾರು ಹೊಳಗಿರಬಾರ್ದು ಮತ್ತು ಯಾವುದೇ ರೀತಿಯಲ್ಲಿ ಲೋಪದೋಷ ಇಲ್ಲದೆ ಒಳ್ಳೆಯದಾದಂಥ ಒಂದು ಸಮೀಕ್ಷೆ ಕಾರ್ಯ ಕೋಲಾರ ಜಿಲ್ಲೆ ಆಗಬೇಕು ಅಂತ ತಾಕೀತನ್ನು ನಮ್ಮ ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ. ಒಂದು ವೇಳೆ ಸರಿಯಾದ ರೀತಿ ಮಾಡಿದಲ್ಲಿ ಶಿಕ್ಷೆ ಕೂಡ ಆಗತಕ್ಕಂಥ ಸನ್ನಿವೇಶ ಆಗತ್ತೆ ಅಂತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ.
ಎಚ್ಚರಿಕೆ.
ಹಾಗಾಗಿ ಇವತ್ತು ಮಾನ್ಯ ನಿರ್ದೇಶನಾಲಯ, ಮಾನ್ಯ ಆಯೋಗ ಹಾಗೂ ಸಮಾಜ ಕಲ್ಯಾಣ ಹಿರಿಯ ಅಧಿಕಾರಿಗಳು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಅಧಿಕಾರಿಗಳ ಜೊತೆಗೆ ನೀವು ಕೆಲಸ ಮಾಡೋದರ ಜೊತೆಗೆ ಪ್ರೆಸ್ಸು ಮೀಟ್ಗಳನ್ನು ಮಾಡಿ ಜನಗಳಿಗೆ ಹೆಚ್ಚು ಅರಿವನ್ನು ಮೂಡಿಸಕ್ಕಂಥದ್ರ ಜೊತೆಗೆ ಆ ಜನಾಂಗಗಳ ಮುಖಂಡರನ್ನು, ಆ ಜನ ಸಮುದಾಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಹಿರಿಯರನ್ನು ಮತ್ತು ಅವರ ಎಲ್ಲರನ್ನೂ ಕರೆದು ಅವರ ಸಲಹೆ ಸೂಚನೆಗಳನ್ನು ಪಡೆಯಬೇಕು ಅಂತಕ್ಕಂಥ ನಿರ್ದೇಶನವನ್ನು ನಮಗೆ ನೀಡಿದ್ದಾರೆ. ಈ ನಿಟ್ಟಿನಲ್ಲಿ ಈಗಾಗಲೇ ಮೊನ್ನೆ ಕೂಡ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಸಭೆಯನ್ನು ನಡೆಸಿದ್ದಾಗಿದೆ ಈ ಮುಖಂಡರಿಗೆ. ಮತ್ತು ಇವತ್ತು ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಆಯೋಗದ ನಿರ್ದೇಶನ ವೇಳೆಗೆ ಇವತ್ತು ಕೂಡ ನಮ್ಮ ಕೋಲಾರ ಜಿಲ್ಲೆ ಇರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರುಗಳು ಕೂಡ ನಾವು ಮಾಹಿತಿ ನೀಡಿದ್ದಾಯಿತು. ಎಲ್ಲರೂ ಕೂಡ ಬಂದಿದ್ದರು, ತಾವು ಕೂಡ ನೋಡಿದ್ರಿ. ಆಲ್ಮೋಸ್ಟ್ ಎಲ್ಲ ಕೂಡ ಅಧಿಕಾರ ನಮ್ಮ ಹಿರಿಯ ಸಮುದಾಯಗಳ ಮುಖಂಡರುಗಳು, ಪರಿಶಿಷ್ಟ ಜಾತಿಗಳಿಗೆ ಸಂಬಂಧಪಟ್ಟಂಥ ವರ್ಗಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅವರು ಕೂಡ ಬಂದಿದ್ದರು, ಪಾಲ್ಗೊಂಡಿದ್ದರು, ಅವರ ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಅದರಂತೆ ನಾವು ಅವರು ಏನು ಹೇಳಿದ್ದಾರೆ ಅಂತಕ್ಕಂಥದ್ದು ಮತ್ತು ಅವ್ರಿಗೆ ನಮ್ಮಿಂದ ಏನಾಗಬೇಕು ಅಂತಕ್ಕಂಥದ್ದು, ನಮ್ಮ ಸಹಕಾರ ಅವ್ರ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಸಹಕಾರ ಕೂಡ ಏನಾದರೂ ಇದ್ದರೆ, ನಿಮಗೆ ಪ್ರಶ್ನೆಗಳಿದ್ದರೆ, ಸಮಸ್ಯೆಗಳಿದ್ದರೆ ಅಥವಾ ನಮ್ಮ ಸಹಕಾರ ನಾವು ಕೊಡ್ತೀವಿ. ಮತ್ತು ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಈ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರೂ ದಿವಸದ ಕಾಲ ವಿಶೇಷ ಶಿಬಿರಗಳ ಅಂತಕ್ಕಂಥದ್ದು ನಾನು ಈಗಾಗಲೇ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ನೋಡಿ, ಇಲ್ಲಿದೆ ನಾವು ತುಂಬ ಪಬ್ಲಿಸಿಟಿ ಕೂಡ ಮಾಡ್ತಾ ಇದ್ದೀವಿ ಎಲ್ಲ ಸಂಗತಿ. ಹಳ್ಳಿ ಮಕ್ಕಳಲ್ಲಿ ಈಗಾಗಲೇ ನಾನು ಇದನ್ನು ಕೂಡ ಮಾಡಿಸಿದ್ದೇನೆ, ಜಿಂಗಲ್ಸ್ ಕೂಡ ಮಾಡಿಸಿದ್ದೇನೆ, ಪ್ರಾರಂಭ ಆಗುತ್ತೆ. ಇಲ್ಲಿ ನೋಡಿ ಇಪ್ಪತ್ತಾರು, ಇಪ್ಪತ್ತೇಳು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಈಗಾಗಲೇ ಗಣತಿದಾರರು ಮನೆ ಹತ್ರ ಭೇಟಿಯಾದಾಗ, ಕುಟುಂಬಗಳ ಹತ್ರ ಭೇಟಿ ಆಗತಕ್ಕಂಥ ಸಂದರ್ಭ ಬಿಟ್ಟು
ಅಲ್ಲಿ ಇಲ್ಲದೆ ಇರತಕ್ಕಂಥದ್ದು ಬೇರೆ ಕಡೆ.
ತೊಂಬತ್ತೆಂಟು ಪರ್ಸೆಂಟು ನಮ್ಮದು ಗಣತಿ ಆಗಿದೆ.
ಕೋಲಾರ ತಾಲೂಕು ninety eight percent total ಕುಟುಂಬಗಳು.
ಕೋಲಾರ ತಾಲೂಕು ninety eight percent total ninety eight percent ಗಣತಿ ಆಗಿದೆ ಅಂತ ನನಗೆ ಮಾಹಿತಿ ಕೊಟ್ಟಿದ್ದಾರೆ.
ಮತ್ತೆ ಮಧ್ಯದಲ್ಲಿ ಒಂದು ಮಾತನ್ನು ಈಗಾಗಲೇ ಚಿನ್ನಪ್ಪ ಹೇಳಿದ್ರು, ಹೇಳಿದ್ರು, ಚಂದ್ರಪ್ಪ ಹೇಳಿದ್ರು. ಕೋಲಾರ ತಾಲೂಕು ಎರಡು ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಈ ಸಮೀಕ್ಷೆಯಲ್ಲಿ ಅಂದಾಜು ಜಸ್ಟ್ ಅದು ಒಂದು ಒಂದು ಹತ್ತು ಪರ್ಸೆಂಟ್ ಆ ಕಡೆ ತಾಲೂಕಲ್ಲಿ ಕೆಲವರು ಸೇರಿಸಿದ್ದಾರೆ.
ಇದು ನಿಖರವಾಗಲ್ಲ, ಪ್ಲಸ್ ಆರ್ ಮೈನಸ್ ಒಂದು ಟೆನ್ ಟ್ವೆಂಟಿ ಪರ್ಸೆಂಟ್.
ಅಂದ್ರೆ ಅವ್ರು ಸೇ ಅವ್ರು ಬಿಟ್ಟಿದ್ದು, ನಾವು ಅದನ್ನು ತಗೊಳ್ಳೋದಿಲ್ಲ.
ಅದನ್ನು ಅವ್ರು ಹೇಳ್ತಾರೆ.
ಸೇರಿಸಿದ್ದಾರಂದ್ರೆ ಈ ನೂರ ಒಂದು ಜಾತಿಯಲ್ಲಿ ಅದು ಬುಡಕ ಜಂಗಮ ಇಲ್ಲ.
ಬೈರೆ ಆಗಿರ್ಬೋದು, ಸನ್ಯಾಸಿ ಆಗಿರ್ಬೋದು, ಜಂಗಾಲರಾಗಿರ್ಬೋದು ಮತ್ತು ದಾಸರಿಗಳಾಗಿರ್ಬೋದು, ಅವರು ಎಸ್ ಸಿನಲ್ಲಿ ಚೆನ್ನ ದಾಸರಾಗ್ತಾರೆ, ಅವ್ರು ಬುಡಗ ಜಂಗಮ ಮಾಡ್ತಾರೆ. ಈ ಎನಿಮಿನೇಟ್ರು ಅದನ್ನೇ ಬರ್ಸ್ಕೊಳ್ತಾರೆ. ಯಾಕೆ ಬರ್ಸ್ಕೊಳ್ತಾರೆ?
ಇಲ್ವೇ ಇದ್ರೆ ಅಣ್ಣ, ಇಲ್ಲಿ ಇದ್ರೆ ಮಾತ್ರ
ಬರ್ಸ್ಕೊಂಡು ಬಾ, ಬರ್ರಿ, ತೋರಿಸ್ತೀನಿ ಬರ್ರಿ. ಎಷ್ಟು?
ಅಣ್ಣ, ನೈಂಟಿ.
ನೋಟ್ ಮಾಡ್ಕೊಳ್ಳಿ.
ನೋಟ್ ಮಾಡ್ಕೊ.
ನೋಟ್ ಮಾಡಿಕೊಂಡು ಕೆಲಸಕ್ಕೆ ಬರಬೇಕು.
ಎಸ್, ಯಾವ ಪ್ರಶ್ನೆ ಕೇಳಿದ್ದಾರೆ, ಏನು ಕೇಳಿದ್ದಾರೆ ಅನ್ನೋದು
ಕೆಲಸಕ್ಕೆ ಬರಲಿಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಈಗ ಮೀಟಿಂಗ್ ಮಾಡ್ಕೊಂಡು ವೇಸ್ಟ್ ನಾವು. ಈಗ ಏನು ತರ್ಸ್ಕೊಂಬೇಡ, ಹೋಗ್ಲಿ ನಾವು ಏನು ತರ್ಸ್ಕೊಂಬಿಡು.
ಅಲ್ಲಲ್ಲ, ಅದಕ್ಕೆ ಅವ್ರು ಹೇಳ್ತಾರೆ.
ಇರ್ಲಿ. ಈಗ ಈಗ ಬುಡ್ಗ ಜಂಗಮ, ಬುಡಗ ಜಂಗಮ್ ಅಂತಕ್ಕಂಥ ಇದ್ರಲ್ಲಿ ಐತಿ. ಈಗ ಈಗಾಗಲೇ ಮುಳಬಾಗಿಲು ತಾಲೂಕಲ್ಲಿ ನಮಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರವಾಗಿ ಅವರೆಲ್ಲ ಬುಡಗ ಜಂಗಮದವರು ಕಂಪ್ಲೀಟ್ ಆಗಿ ಪರಿಶಿಷ್ಟ ಜಾತಿಗೆ ಬರ್ಸಿದ್ದಾರೆ.